ವೀಕ್ಷಕರನ್ನೇ, ನೀವೆಲ್ಲರೂ ನೋಡ್ತಿರುವಂತಹ ಸುದ್ದಿ ಏನಪ್ಪಾ ಅಂದ್ರೆ, ಈಗಾಗಲೇ ನಮ್ಮ ಸಂಪೂರ್ಣ ವಾರ್ತೆಯಲ್ಲಿ ಬೆಳಗ್ಗೆ ಒಂಬತ್ತು ಅಥವಾ ಎಂಟು ಗಂಟೆಗೆ ಶುರು ಮಾಡಿದ್ವಿ. ಧಾರವಾಡ ಜಿಲ್ಲೆಯಲ್ಲಿ ಅಕ್ರಮ ಭ್ರಷ್ಟಾಚಾರವನ್ನ ನಮ್ಮ ಸಂಪೂರ್ಣ ವಾರ್ತೆ ಬಯಲಿಗೆಳೆದಿತ್ತು. ಆ ಮಹಾನ್ ನಾಯಕ ಮಹಾನ್ ನಾಯಕ ಯಾರು ಗೊತ್ತಲ್ಲ, ನವಲಗುಂದ ಕ್ಷೇತ್ರದ ಶಾಸಕನಾದಂತಹ ಎನ್ ಎಚ್ ಕೋನರೆಡ್ಡಿ ಮಾಡಿದಂತಹ ಎರಡು ಕೋಟಿ ರೂಪಾಯಿ ಡೀಲ್. ಆ ಡೀಲ್ ಸಂತಿಂತದಲ್ಲ, ವೈದ್ಯಕೀಯ ಕ್ಷೇತ್ರದಲ್ಲಿ ಒಂದು kims hospital ನಿರ್ದೇಶಕನ ಸ್ಥಾನಕ್ಕೆ ಎರಡು ಕೋಟಿ ರೂಪಾಯಿ, ಬರೋಬ್ಬರಿ ಎರಡು ಕೋಟಿ ರೂಪಾಯಿ ಡೀಲ್ ಮಾಡಿದಂತಹ ಪ್ರಕರಣವನ್ನ ನಮ್ಮ ಸಂಪೂರ್ಣ ವಾರ್ತೆಯಲ್ಲಿ ಬಟಾ ಬಯಲು ಮಾಡಿದ್ವಿ. ಆ ಒಬ್ಬ ಅಹಮದ್ ಹುಸೇನ್ ನದಾಫ್ ಅವನು ಕೂಡ ಹೇಳ್ತಾ ಇದ್ದಾನೆ, ಕೆಪಿಸಿಸಿ ಕಾರ್ಯದರ್ಶಿ, ಸರ್ ನಮಗನ್ಕೋ ಸಿಕ್ಕಾಪಟ್ಟಿ ದೋಖಾ ಮಾಡಿಬಿಟ್ಟವನೆ, ನಮಗ ನಮಗೂ ಸಿಕ್ಕಾಪಟ್ಟಿ ಪ್ರಾಬ್ಲಮ್ ಮಾಡಿಬಿಟ್ಟವ್ರೆ. ಈಗ ಆ ವ್ಯಕ್ತಿಗೆ ಕಾಲ್ ಮಾಡಿದ್ರೆ ಆ ವ್ಯಕ್ತಿ ಕಾಲ್ ಯಾವುದು ಕೂಡ ಕಾಲ್ ಪಿಕ್ ಮಾಡ್ತಾ ಇಲ್ಲ ಅಂತೆ. ಕಾರಣ ಯಾವ ಹೊತ್ತಲ್ಲಿ ಏನ್ ಮಾಡ್ತಾರೆ ಗೊತ್ತಿಲ್ಲ ಅಂತ. ಭಯ ಕೂಡ ಯಾವ ರೀತಿ ಇದೆ ನೋಡಿ. ಯಾಕಂದ್ರೆ ಒಂದು ಸಾರಿ ಅವನೇನಾದ್ರೂ ಜನಪ್ರತಿನಿಧಿ ಆದ ಅಂದ್ರೆ ಅವನ ಹಿಂದೆ ಗುಂಡಾಗಳು ಎಂತವ್ರು ಇರ್ತಾರೆ, ಅವನ ದಿಮಾಕೇನೋ, ಅವನ ರೋಷವೇನೋ, ಸೊ ಇವೆಲ್ಲ ಮನುಷ್ಯನ ಹತ್ರ ಸಾಮಾನ್ಯವಾಗಿ ಬಂದ್ಬಿಡ್ತವೆ. ಸೊ ಇದು ಇಂಥ ಕೇಸಲ್ಲಿ ಕೂಡ ಹೀಗೆ ಆಗ್ತವೆ. ಸೊ ದಯವಿಟ್ಟು ಇಲ್ಲಿ ಮನುಷ್ಯತ್ವ ಮಾನವೀಯತೆ ಇಟ್ಕೊಂಡು ಹೋಗೋಣ. ಯಾಕಂದ್ರೆ ಒಂದು ತಪ್ಪು ಮಾಡೋಕ್ಕಿಂತ ಮೊದಲು ತಿನ್ಲಿಕ್ಕೆ ಸಾಕಷ್ಟು ಹುದ್ದೆಗಳಿದಾವೆ, ಸಾಕಷ್ಟು ಕೆಲಸ ಇದಾವೆ. ಸಿಂಪಲ್ ವಿಚಾರ ಮಾಡ್ರಿ. ಇಲ್ಲಿ ವಿಚಾರ ಮಾಡೋದು ಸಂಗತಿ ಇದು. ಎರಡು ಕೋಟಿ ರೂಪಾಯಿ ಕೊಟ್ಟ ಒಂದು ಕೆ ಎಂ ಸಿ ನಿರ್ದೇಶಕನ ಸ್ಥಾನಕ್ಕೆ ಕಮ್ಮಾರ್ ಅವರು ಬರ್ತಾರೆ ಅಂದ್ರೆ ಆ ಎರಡು ಕೋಟಿ ರೂಪಾಯಿ ಅಲ್ಲಿ ಬಂದ್ರೆ ಒಂದು ಕ್ಯಾಂಟೀನ್ ಒಂದು ಕ್ಯಾಂಟೀನ್ ಟೆಂಡರ್ಗೆ ಇಪ್ಪತ್ತು ಲಕ್ಷ ರೂಪಾಯಿ ಕೇಳ್ತಾರೆ ಅಂದ್ರೆ ಇನ್ನಲ್ಲಿ security tender and cleaning tender, ಅಲ್ಲಿ ನರ್ಸಿಂಗ್ ಟೆಂಡರ್, ಎಷ್ಟೆಷ್ಟೋ ಪ್ರೈವೇಟ್ ಟೆಂಡರ್ಗಳಿದಾವೆ. ಒಂದೊಂದು ಟೆಂಡರ್ ಇಪ್ಪತ್ತ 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 ಮಾಡ್ರೆ ಒಂದ್ ಮೂವತ್ತು ಟೆಂಡರ್ ಕರ್ರೆ ಏನ್ ಆಯ್ತು ರೊಕ್ಕ ಅಲ್ಲಿ, ಏನ್ ಆಯ್ತು ರೊಕ್ಕ ಅಲ್ಲಿ? ಸೊ ಇಷ್ಟಕ್ಕೆಲ್ಲ ಮೇನ್ ಆಗ್ತಾ ಇರೋದೇನ್ ಗೊತ್ತಾ, ಇಲ್ಲಿ ಮನುಷ್ಯತ್ವ ಇಲ್ಲ ಅನ್ನೋದಷ್ಟೇ, ಕೇವಲ ದುಡ್ಡು ತಿನ್ನೋದಷ್ಟೇ. ಬರೀ ದುಡ್ಡಿಗೋಸ್ಕರ ಬದುಕಿರೋ ಜೀವನ ಅನ್ನೋಂಗ ಆಗ್ಬಿಟ್ಟಿದೆ. ಏನ್ ನಾಳೆ ಹೋಗುವಾಗ ಏನಾರು ಎಲ್ಲಾ ತಗೊಂಡ್ ಹೋಗ್ತಾರೋ ಗೊತ್ತಿಲ್ಲ, ಅಥವಾ ನಾಳೆ ಏನೋ ಸಮಾಜ ಬೀಳುವಾಗ ಏನಾರು ರೊಕ್ಕ ಇಟ್ಟು ಗಳಿಸಿ ನೋಡಪ್ಪ, ಅಷ್ಟು ರೊಕ್ಕ ತಂದು ನನ್ನ ನನ್ನ ಹೆಣ್ಣು ಹಾಕಿ ಬಿಡ್ರ ಮೇಲೆ ಕುತ್ಕೊಂಡ್ಬಿಡ್ತಾರೆ ಜನ. ಸೊ ಯಾಕಂದ್ರೆ ಸೊ ಮನುಷ್ಯರ ಹೊಟ್ಟೆ ಎಚ್ಚರ ಒಂದು ಗೇಣು ಹೊಟ್ಟೆ ಇರೋದು. ಒಂದು ಗೇಣು ಹೊಟ್ಟೆಗೆ ಇಷ್ಟಿಷ್ಟು ಆಸೆಗಳದಾವ ಅಂದ್ರೆ ಯಾಕ್ ಬೇಕು ಕಣ್ರಿ? ಬಡು ತಿನ್ನುವಂತಹ ಲಕ್ಷಣಗಳೇ ಬೆಳೆಸ್ಕೊಳ್ಳೋದು ಬಿಟ್ಟು ಅಲ್ಲೇ ಅವ್ಯವಹಾರಗಳನ್ನ ಭ್ರಷ್ಟಾಚಾರಗಳನ್ನ ಮಾಡ್ಕೊಂತ ಹೋದ್ರೆ ಹೇಗೆ? ಇದು siddaramaiah ಸರ್ಕಾರದಲ್ಲಿ ಬಹಳಷ್ಟು ಅವ್ಯವಹಾರ ಆಗ್ತಾ ಇದಾವೆ, ಬಹಳಷ್ಟು, ಒಂದೇ ಎರಡೇ ಅಲ್ಲ, ಇದು ಕಿಮ್ಸ್ ಅಷ್ಟೇ ಅಲ್ಲ, ಬಹಳಷ್ಟು ಕೆ ಪಿ ಎಸ್ ಎಲ್ ಆಗಿದೆ.
ಅದರಲ್ಲಿ ಕೂಡ ಆಗಿದೆ. ಸಾಕಷ್ಟು ಸಮಸ್ಯೆಗಳು ಕೂಡ ಇದರಲ್ಲಿ ಆಗ್ತಾ ಇದ್ದಾವೆ. ಯಾಕೆ ಹಿಂಗಾಗ್ತಾ ಇದೆ? ಇದು ಕಾಂಗ್ರೆಸ್ ಸರ್ಕಾರ ಹಣೆಬರನೇ ಹಿಂಗ, ಅಥವಾ ಇಂಥ ಹುದ್ದೆಗಳು ಬರೋಕ್ಕಿಂತ ಮೊದಲು ಅಥವಾ ನಾವು ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಸಾಚೆ ಆಗಿರ್ತೀವಿ, ಅಧಿಕಾರಕ್ಕೆ ಬಂದಾದ್ಮೇಲೆ ನಾವು ಈ ತರ ನೀಚಗಳಾಗ್ಬಿಡ್ತೀವಿ ಅನ್ನೋಂಗೀತ ಏನಿದು ಈ ರೀತಿ ಆಗ್ತಾರೆ? ಸೊ ನೀವೇ ನೋಡಿ. ಸೊ ಬೆಳಗ್ಗೆ ನಾವು ಪ್ರಚಾರ ಪ್ರಸಾರವನ್ನು ಮಾಡ್ತಾ ಇದೀವಿ, ನೀವು ನೋಡ್ತಾ ಇದ್ದೀರಾ ನೋಡಿ, ಇವರ ಕರ್ಮ ಕಾಂಡವನ್ನ ಬಯಲಿಗೆಳೆದಿದ್ದೇವೆ. ಅಲ್ಲಿ ಕೂಡ ಅಲ್ಲಿ ಕಮ್ಮಾರ, ಓಕೆ, ಕಮ್ಮಾರವರ ಧರ್ಮ ಪತ್ನಿ ಕೂಡ ಈ ವ್ಯವಹಾರದಲ್ಲಿ ಭಾಗವಹಿಸ್ತಾರೆ. ಎಂತಹ ಎಂತಹ ಬೆಳವಣಿಗೆ ನೋಡ್ರಿ. ನಾನು ಅಷ್ಟೇ ಅಲ್ಲದೆ ನೀನು ಬಾ ನೀನು ಬಾ ಕರ್ದಂಗಾಗುತ್ತೆ ಇದು. ದಯವಿಟ್ಟು ನೋಡಿ ವೀಕ್ಷಕರೇ, ಯಾವ ರೀತಿ ಇಲ್ಲಿ ಅಕ್ರಮವನ್ನ ಮಾಡಿದ್ದಾರೆ.
ಹಾಂ, ಮತ್ತೆ ಮೇಡಮ್ ಅವ್ರು ಭೇಟಿಯಾಗಿ ಬಂದೆ.
ನಾವು ಸ್ವಲ್ಪ ಹೌದೌದು ಅದು
ಹ್ಞೂ ಸರ್, ಏನಿಲ್ಲ, ಅದ ಅದು ಕೋನರೆಡ್ಡಿ ಅವರು ಮತ್ತು ಪ್ರಸಾದ ರೂಪಾಯಿ ಒಂದೂವರೆ ಕೋಟಿ ರೂಪಾಯಿ ಕೊಟ್ರಿ, ನನಗೆ ಐವತ್ತು ಲಕ್ಷ ಚಟ ಕೊಟ್ರಿ, ಮತ್ತು ನಾ ಹೆಂಗೆ ಮಾಡ್ಬೇಕು ಅಂತಂತ ನಾವು ಮೊನ್ನೆ ಅವ್ನ ಸ್ವಲ್ಪ ಇದಾಗ್ತಾರೆ ಅವ್ರ ಮನ್ಯಾಗ.
ಹಾಂ ಹ್ಞೂ ಅಲ್ಲ, ಅವರೆಲ್ಲ ಕಂಬೈಂಡ್ ಐತಲ್ಲ, ನಾವೆಲ್ಲ ಹಿಂಗೆ ಸಪ್ರೇಟ್ ಸಪ್ರೇಟ್ ಅಂತಿದಿಲ್ಲ.
ಹಾಂ
ಅವ್ರಿಗೆ ಟೋಟಲ್ ಇವರಲ್ಲ ಮಾತಾಡ್ಬೋದು.
ಹಾಂ ಸರ್, ಅಲ್ಲ ಹೇಳಿ ನಾವು ಹೇಳಿದ್ರೆ ನಾನು ನನಗೆ ನಾನು ಕೂಡ ಜಾಗ ಮಾಡೋದು ಮಾಡ್ತಿರ್ತಾನೆ ಮೊನ್ನೆ.
ಹಾಂ, ಹೇಳಿ.
ಅದ್ರ ಸಂಬಂಧ ನಾನು ಫೋನ್ ಹಚ್ಚ ನೀವು ಫೋನ್ ಎಬ್ಸಾಗ್ತಾ ಇಲ್ಲ ಸರ್.
ಹಾಂ, ಅಲ್ಲ, ಅದೇ ಅವರು ಬ್ರದರ್ ಇಲ್ಲೇ ಅಡ್ಮಿಟ್ ಮಾಡಿದ್ರು.
ಹಾಂ ಸರ್, ಅದು ನಿಮ್ಮ ನನ್ನ ಸರ್ ಅವ ಅಲ್ಲಿ ನಮ್ಮ ಅಂತಾನೆ ಅಲ್ಲಿ ಮನ್ಯಾಗ ಮೊನ್ನೆ ಏ ಪ್ರಸಾದ ಬ್ಯಾಗ್ ಒಂದೂವರೆ ಕೋಟಿ ರೂಪಾಯಿ ಕೊಟ್ಟಾರ, ನನಗೆ ಐವತ್ತು ಲಕ್ಷ ಅಷ್ಟೇ ಕೊಟ್ರಿ, ನಾನೇ ಎಲ್ಲ ನಾನೇ ಮಾಡೀನಿ, ನಾನೇ ಸಹಿ ಮಾಡ್ಸೀನಿ, ಮತ್ತು ಈಗ ಇದನ್ನು ಪರ್ಮನೆಂಟ್ ಲೆಟ್ರ್ ರೆಡಿ ಮಾಡೀನಿ ಅಂತಾನೆ.
ಹಾಂ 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 ಅಲ್ಲ, ಅವರು ಮೂರು ಮಂದಿ ಕುಂತು ಕುಂತು ಇದನ್ನು ಫೈನಲ್ ಮಾಡಿದ್ರಲ್ಲ.
ಹ್ಞೂ ಸರ್, ಅದ್ರ ಸಂಬಂಧ ಸರ್ ನಾನು ಇದು ಮಾಡಿದ್ದೆ. ಯಾಕೆ ನಮಗೆ ನಿಮಗೆ ಅನ್ಯಾಯ ಬರ್ತದೆ ಸರ್, ನಾ ಅಷ್ಟೇ ಪಾಪ ಯಾಕೆ ಯಾಕಂದ್ರೆ ಇಷ್ಟೆಲ್ಲ ರೊಕ್ಕ ಖರ್ಚು ಮಾಡಿರಿ, ಹೌದಿಲ್ಲ ಸರ್?
ಹೌದು ಹೌದು. ಹಾಂ,
ಯಾಕಂದ್ರೆ ಈಗ ನೋಡ್ರಿ ಲಕ್ಷ ಅಲ್ಲ ಸರ್, ಕೋಟಿ ಇಲ್ಲ ರೊಕ್ಕ ಅದ, ನಾನು ಯಾರು ಕೊಡ್ತಾರೆ ಸರ್?
ಅದೇ ಅವ್ರಿಗೆ ಒಂದ್ಸಲ ಅಲ್ಲೇ ಡಾಕ್ಟರ್ ಭೇಟಿ ಆಗಿಲ್ಲ.
ಹ್ಞೂ ಸರ್, ಅವ್ನು ರೊಕ್ಕ ಕೊಟ್ಟಿದ್ದು ನೆನಪಿರೋದಿಲ್ಲ. ಮೂವತ್ತು ಲಕ್ಷ ಅನ್ನೋದು ಬಿಟ್ಟಾನ ಅಂತ. ಮೂವತ್ತು ಲಕ್ಷ ಅಲ್ಲ ಸರ್, ಡಾಕ್ಟರ್ ಸರ್ ಬಂದ ಮೂವತ್ತು ಲಕ್ಷ ಕೊಟ್ರೆ ನಾ ಇಪ್ಪತ್ತು ಲಕ್ಷ ಕೊಟ್ಟು ನಿಂತಂದ ಅಂತಂದು ಹೇಳಿದೆ ಸರ್.
ಅದೇ.
ಅದು ನೆನಪಿಲ್ಲ ಅವ್ರಿಗೆ. ಬಸ್ ಸರ್, ಏನಂತ ನಾವು ಪರ್ಮಿಟ್ ಈಗ ಒಂದು ವರ್ಷ ಆತು ನಿಮ್ದು, ಇನ್ನೊಂದು ತಿಂಗಳ ಪರ್ಮಿಟ್ ಮಾಡಿ ಕೊಡ್ತೀನಿ ಅಂತಾನೆ.
ಹ್ಞೂ ಹ್ಞೂ ಹ್ಞೂ
ನಾಲ್ಕು ಕೋಟಿಗೆ ಮಾತಾಡಿದ್ವಿ ಸರ್ ನಾವು, ಮೂರು ಸರ್, ಮೂರು ಮೂರಕ್ಕೆ ಮಾತಾಡಿತ್ತು. ಈಗ ನಾಲ್ಕು ಕೋಟಿ ಏನಾದ ನೋಡಿ ಸರ್.
ಅವರು ಎಲ್ಲ ಇಲ್ಲೇ ಹೇಳಿದಾರಲ್ಲ, ಸೊ ಹಿಂಗಾಗಿ ಮತ್ತೆ ಇಲ್ಲೆಲ್ಲ ಎಂಟು ದಿವಸ ಇಲ್ಲೇ ಅಲ್ಲ.
ಹ್ಞೂ ಐವತ್ತು ಕಡೆ ಲೆಟ್ರ್ ಐತೆ ಸರ್ ಅದು.
ಯಾರು?
ಸುನೀಲ್ ಅದಾನಲ್ಲ ಸರ್, ಅವ ಪಿ ಅನಿಲ್ ಸುನೀಲ್ ಸರ್, ಅವ ಸಚಿನ್ ಸಚಿನ್ ಕಡೆ ಸಚಿನ್ ಕಡೆ ಲೆಟ್ರ್ ಐತೆ ಸರ್.
ಸಚಿನ್. ಸಚಿನ್.
ತೋರಿಸಿ ಸರ್, ನಮ್ಮ ಮೊನ್ನೆ ಯಾವಾಗ ಸಚಿನ್ ತೋರಿಸಿದ.
ಹೌದಾ? ಹಾಂ, ಹೌದಾ?
ಹಾಂ, ಮೂರು ಮಂದಿ ಸಹಿ ಮಾಡಿದ ಲೆಟ್ರ್ ಐತೆ ಸರ್ ಅದು, ಪರ್ಮನೆಂಟ್ ಆಗಿದ್ದೆ. ಇನ್ನೇನು ಈಗ ಆರ್ಡ್ರ್ ಆಗೋದು ಬಹುಶಃ ನಿಮ್ದು ಇದ್ರಾಗ ಆರ್ಡ್ರ್ ಆಗೋದು ಅದು ಎಲ್ಲಿ ಆದೇಶ ಆದೇಶದಾಗ.
ಅಲ್ಲ, ಮತ್ತೆ ಈಗೇನೋ ಮೂರು ಅಡಿಗೆ ಮಾಡ್ತಾರೆ ಒಳ ಮೀಸಲಾತಿ ಸಲುವಾಗಿ ಯಾವುದು ಇದನ್ನು ಮಾಡಂಗಿಲ್ಲ ಅಂತ ಹೇಳಿ.
ಹಾಂ ಹೌದು ಹೌದು ಸರ್, ಹೌದು ಹೌದು ಸರ್. ಅದಕ್ಕೆ ಇಲ್ಲಿ ಸರಿ ಹೋಗ್ತೇವೆ ಮನೆಗೆ ಹೋಗಿನಿ ಸರ್. ನಮ್ಮ ಮಾತಾಡ ಮೊದಲೇ ಮಾತಾಡಿ ಮನ್ಯಾಗ ಮಾತಾಡಿದಾರೆ ಅಂತೇಳಿ
ಇವ ಇವತ್ತು ಇವರು ಕೊಪ್ಪಳ ಡೈರೆಕ್ಟರ್ ಅವರೆಲ್ಲ ಬಂದರು.
ಅದೇ ಹೇಳಿದ್ರು ಸರ್, ಅಮ್ಮಾರು ಹೇಳಿದ್ರು ಮನ್ಯಾಗ.
ಹಾಂ,
ಹಾಂ ಹೇಳಿದ್ರೆ ಅದಕ್ಕೆ ಹೊರಗೆ ಊಟಕ್ಕೆ ಬೇರೆ ಅಂತಂದ್ರೆ ಮತ್ತು ಅಲ್ಲೇ ಹೋಗಿ ಹೇಳಿ ಬರ್ತೀನಿ ತೋರ್ ಸರ್ ಅಂತ ಹೇಳಿ.
ಹೌದು,
ಹ್ಞೂ ಅಷ್ಟು ಮಾಡೋಣ ತೋರ್ ಸರ್, ಅಷ್ಟು ಮಾಡೋಣ ತೋರ್ ಸರ್.
ಓಕೆ ಓಕೆ. ಹಾಂ ಹಾಂ, ಇಲ್ಲ
ಸರ್ ಸರ ಅವಂಗ ಮೂವತ್ತು ಲಕ್ಷಕ್ಕೆ ನೀವು ಕೊಟ್ಟಿದ್ದು ಅಷ್ಟು ನೆನಪೈತೆ ಅವಂಗ. ಈಗ ನಾ ಇಪ್ಪತ್ತು ಲಕ್ಷ ರೂಪಾಯಿ ಹೋಗ್ತೇವೆ ಸದ್ಯ ಮುಂದೆ ಕೊಟ್ಟು ಬಂದಿಲ್ಲ ಸರ್, ಅದು ನೆನಪಿಲ್ಲ ಅವಂಗ.
ಹಾಂ, ಸರಿ, ಹೌದು ಹೌದು.
ಏನು ಮಾಡ್ತೀರಿ?
ಹಾಂ, ಇದು ಹೇಳ್ಬಿಡಿ ಪ್ಲೀಸ್. ಏನು ಊಟ ಮಾಡ್ಕೊಂತೀರಿ?
ಹಾಂ ಬೇಡ ಸರ್, ಅಲ್ಲೇ ಹೋಗ್ತೀನಿ ಸರ್, ದಾಡಕ್ಕೆ ಹೋಗ್ತೀನಿ.
ಹೌದಾ?
ಹಾಂ ಸರ್.
ಓಕೆ.
ಸರ್ ಒಂದು ಎರಡು ಕೆಲಸ ಒಂದು ಮಾಡಿಕೊಟ್ರಿ ಸರ್.
ಹಾಂ, ಅದು ಹೇಳ್ತಾರೆ.
ಹಾಂ.